ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ GSP Colours channel. Gruhalakshmi ಯೋಜನೆ ಕಡೆಯಿಂದ ನೀವು ಈಗಾಗಲೇ 4ನೇ ಕಂತಿನ ಹಣವನ್ನು ಪಡೆದುಕೊಂಡಿರ್ತೀರ. ಸೊ 5ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ವೆಯ್ಟ್ ಕೂಡ ಮಾಡ್ತಾ ಇರ್ತೀರ. ಸೊ 5ನೇ ಕಂತಿನ ಹಣ gruhalakshmi ಯೋಜನೆ ಕಡೆಯಿಂದ ಯಾವಾಗ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ 4ನೇ ಕಂತಿನ ಹಣ ಕೂಡ ನೀವು ಇನ್ನೂವರೆಗೂ ಪಡೆದುಕೊಂಡಿರಲಿಲ್ಲ ಅಂತಂದರೆ ಸೊ 4ನೇ ಕಂತಿನ ಹಣ ಕೂಡ ಯಾವಾಗ ಜಮಾ ಆಗುತ್ತೆ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಾವು ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ GSP Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. gruhalakshmi ಯೋಜನೆ ಕಡೆಯಿಂದ ನೀವು ಈಗಾಗಲೇ 4ನೇ ಕಂತಿನ ಹಣವನ್ನು ಪಡೆದುಕೊಂಡಿರ್ತೀರ. ಸೊ ಅದೇ ರೀತಿಯಾಗಿ 5ನೇ ಕಂತಿನ ಹಣಕ್ಕೂ ಕೂಡ ನೀವು ವೆಯ್ಟ್ ಕೂಡ ಮಾಡ್ತಾ ಇರ್ಬೋದು. ಅಂದರೆ gruhalakshmi ಯೋಜನೆ ಕಡೆಯಿಂದ 5ನೇ ಕಂತಿನ ಹಣ ಯಾವಾಗ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಂತ ನೀವು ಇಲ್ಲಿ ವೆಯ್ಟ್ ಕೂಡ ಮಾಡ್ತಾ ಇರ್ಬೋದು. ನಮ್ಮ ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಗಳಿಗೂ ಕೂಡ ಇದೇ ಜನವರಿ 15ರಿಂದ 20 ತಾರೀಕೊಳಗಡೆ gruhalakshmi ಯೋಜನೆ ಕಡೆಯಿಂದ 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಹಾಗಾದರೆ ಎಲ್ಲರೂ gruhalakshmi ಯೋಜನೆ ಕಡೆಯಿಂದ ಯಾವಾಗ ಹಣವನ್ನು ಪಡೆದುಕೊಳ್ಬೋದು ಅಂತ ಹೇಳಿದ್ರೆ, ಸೊ ಇದೇ ಜನವರಿ 15ರಿಂದ 30ರ ತಾರೀಕೊಳಗಡೆ ಸೊ gruhalakshmi ಯೋಜನೆ ಕಡೆಯಿಂದ ಎಲ್ಲರ ಒಂದು ಬ್ಯಾಂಕ್ ಅಕೌಂಟ್ಗೆ ಇಲ್ಲಿ ಹಣವನ್ನು ಜಮಾ ಮಾಡ್ತಾರೆ. ಅಂದ್ರೆ ಇಲ್ಲಿ gruhalakshmi ಯೋಜನೆ ಕಡೆಯಿಂದ 5ನೇ ಕಂತಿನ ಹಣ ಯಾವಾಗ ಪಡೆದುಕೊಳ್ಬೋದು ಅಂತ ಹೇಳಿದ್ರೆ ಜನವರಿ 15ರಿಂದ ಜನವರಿ 30ರ ಒಳಗಡೆ ಸೊ gruhalakshmi ಯೋಜನೆ ಕಡೆಯಿಂದ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಎಲ್ಲ ಮಹಿಳೆಯರ ಬ್ಯಾಂಕ್ ಅಕೌಂಟ್ಗೆ 2000 ರೂಪಾಯಿ ಹಣ ಜಮಾ ಆಗುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬಹುದು. ಇನ್ನು gruhalakshmi ಯೋಜನೆ ಕಡೆಯಿಂದ ನೀವು ಏನಾದರೂ 4ನೇ ಕಂತಿನ ಹಣವನ್ನು ಪಡೆದುಕೊಂಡಿರಲಿಲ್ಲ ಅಂತಂದ್ರೆ ಸೊ gruhalakshmi ಯೋಜನೆ ಕಡೆಯಿಂದ 4ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಇದೇ ಜನವರಿ 10ರ ಒಳಗಡೆ gruhalakshmi ಯೋಜನೆ ಕಡೆಯಿಂದ 2000 ರೂಪಾಯಿ ಹಣ ಇಲ್ಲಿ ವರ್ಗಾವಣೆ ಮಾಡ್ತಾರೆ ಅಥವಾ ಅವರ ಒಂದು ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿಗೊಂದು ತಪ್ಪದೇ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.